ನೋಡಿ
ದೊಡ್ಡ ಕಷ್ಟ ಅದು. ಅದಕ್ಕೆ ಯಾವ್ದು ಆಡಕ್ ಕೊಡಲ್ಲ.
ಅಲ್ಲೇ ತನ್ವಿಕ್ ಯಾರು? ತನ್ವಿಕ್ ಎಲ್ಲಿ? ಅಯ್ಯಪ್ಪ, ಎಲ್ಲಿಗಮ್ಮ? ಅಲ್ಲಿ ನೋಡಮ್ಮ, ಅಲ್ಲಿ ನೋಡಮ್ಮ, ಅಲ್ಲಿ ನೋಡಮ್ಮ. ನೀನು ಹೋಗಮ್ಮ, ನೀನು ಆಟಾಡು. ನೈರಮ್ಮ, ಓನಮ್ಮ,
ನೀನು ಈ ಪಾಲಿಗಾರ
ನೀನು ಹೋಗಮ್ಮ, ನೀನು ಆಟಾಡು. ಅಲ್ಲಿ ನೋಡಲ್ಲ ಅಣ್ಣ ನೋಡಲಿ, ತನ್ವಿಕ್ ಅಣ್ಣ ನೋಡಲಿ
ಗಟ್ಟಿಯಾಗಿ. ಹಾ, ಆಯ್ತು
ಏನ್ ಮಾಡ್ತಾವಳು ಅಜ್ಜಿ ನೋಡು.
ಬಾಲ್ ತಗೊಂಬರಕ್ಕಾಗದ ಬಾಲ್ ತರಕಾಗ
ತಾತ
ಬಾಲ್ ತಗೊಂಬರದ. ಏಯ್ ಏಯ್, ಕೊಡಾದ.
ಪೊರ್ಕೆ ತಗೊಂಬಂದಿದ್ಯಾ ಅಮ್ಮ ಕಸ ಗುಡ್ಸಕ್? ಸಾತ್ವಿಕ್, ಸಾತ್ವಿಕ್ ಏನ್ ಮಾಡ್ತೀಯಮ್ಮ ಪೊರ್ಕೆಲಿ?
ಅದಕ್ಕೆ ಬರಿ ಕೇಳ್ಕೊಂಬಂದಿದೆ ಕಸ ಗುಡ್ಸಕ್ಕೆ.
ಕಸ ಗುಡ್ಸೋದಾ? ಮನೆ ಕ್ಲೀನ್ ಆಗಿದೆಯಲ್ಲ, ಸಾಕು ಬಿಡು, ಇದಕ್ ಮೇಲೆ ಕ್ಲೀನ್ ಬೇಡ. ಕಟ ಕಟ ಅಂತ. ಹೂನಮ್ಮ, ಹೂನಮ್ಮ, ಏನಮ್ಮ ಇದೇನು ಮೆಹಂದಿನಾ?
ಆ ಬಾಲ್ ಏನ್ ಮಾಡಿದ್ರಿ? ಬಾಲು ಬಾಲು ಎಸಂದ್ರ.
ಮನು ಮಗಳು ಹೆಂಗ ಓಡಾಡ್ಕೊಂಡಿದಾರೆ
ಏನ್ ಮಾಡ್ಬೇಕು ಅಂತಾನೂ ತಿಳಿತಿಲ್ಲ.
ನೋಡಿ. ಇವರು ದೊಡ್ಡವರು, ಇವರು ನಮ್ಮ ಅಕ್ಕನ ವಾರ್ಗಿತ್ತು ದೊಡ್ಡವರು.
ನಂಗೆ ಸಾಕಾಗ್ತಿಲ್ಲ ಅಕ್ಕ.
ಹಾಯ್ ಏನು?
ಈ ಕೈಯಲ್ಲಿ ಮಾಡ ಗೊತ್ತಿಲ್ಲ.
ಅಷ್ಟೇ
ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ಯಾ?
ದೃಷ್ಟಿ
ಹ್ಞೂ,
ಅಮೌಂಟ್ ಬರುತ್ತಂತ ಹೌದಾ?
ಇನ್ನೂ ಇಲ್ಲ ಅಕ್ಕ. ನೋಡಿ ಅಲ್ಲಿ.
ಎಲ್ಲದಕ್ಕೂ ಹೇಳೋದು.
ಎಲ್ಲ ಹೆಣ್ಮಕ್ಳು
ಹಾಯ್ ಮತ್ತು
ಹಾಯ್ ದೊಡ್ಡಮ್ಮ ಮಗಳಿಬ್ರು ಹಾಯ್
ಬಳೆ ಶಾಸ್ತ್ರ ಅಂತ ಖುಷಿಯಿಂದ ಓಡಾಡ್ತಿದ್ರೆ ನೀನು ಒಬ್ಳೇ ಇಲ್ಲಿ ಕೂತ್ಕೊಂಡು ಏನ್ ಮಾಡ್ತಿದ್ಯಾ?
ಹಾಯ್ ಅಮ್ಮ, ಹಾಯ್ ಮಾಡಲ್ಲಿ, ಹಾಯ್ ಹಾಯ್.
ಹಾಯ್ ಮಾಡಿಲಿ, ಹಾಯ್ ಅನ್ನು.
ಇಲ್ಲಿ ಅಲ್ಲಿ ಅಮ್ಮ ಅಮ್ಮ ಅಮ್ಮ.
ನಮ್ ಪುಟ್ಟಿದ ಹೊಸ ಲುಕ್ಕು, ಎರಡು ಎರಡು ಜುಟ್ಟು ಇವತ್ತು
ಬಳೆ ಹಾಕ್ಸ್ಕೊಳ್ಳೋದಕ್ಕೆ ನಿಂಗೆ ಆಸೆ ಇಲ್ವಾ?
ಅಮ್ಮ ಹತ್ರ ಏನಿದೆ?
ಹೊಸ ಲುಕ್.
ಚಾಕ್ಲೇಟ್ ಇದೆ.
ಅಮ್ಮ ಯಾಕಮ್ಮ ಅದು ದೊಡ್ಡದು?
ಅಮ್ಮ ಹತ್ರ ಚಾಕ್ಲೇಟ್ ಇದೆ.
ಬೇಡಮ್ಮ, ಬೇಡ ಕಂದ.
ಅದ್ಯಾಕೆ ಎರಡು ದಿನದಿಂದ ತುಂಬಾ ಬೇಸರದಲ್ಲಿದ್ಯಾ? ನೀನು ನೀನಾಗಿಲ್ಲ.
ಇವನ್ ನೋಡಿ ಅಮ್ಮ. ಬಾಯ್ ಬಾಯ್ ತನ್ವಿಕ್.
ಬಾಯ್ ಮಾಡು, ಬಾಯ್ ಬಾಯ್ ಮಾಡು ಕಂದ, ಬಾಯ್ ಬಾಯ್. ಹಾ, ಬಾಯ್ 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 ಮಾಡು ಬೇಗ.
ಇಲ್ಲಿ ಬಾಯ್ ಹೇಳ್ಬಿಟ್ಟು ಹೊರಡ್ತಾ ಇದೀವಿ.
ಹಾ, ಬಾಯ್.
ಬಾಯ್. ಹಾ ಅಮ್ಮ, ನೀ ಬಾಯ್ ಹೇಳು ಕಂದ,
ಅಮ್ಮ, ನೀನು ಬಾಯ್ ಮಾಡು.
ನೀ ಬಾಯ್ ಹೇಳು. ಆಂಟಿ ಹೋಗಿ ಬರ್ತೀನಿ.
ಅಲ್ಲಿ ಸಾತ್ವಿಕ, ನೀನು ಟಾಟಾ ಮಾಡು, ಟಾಟಾ ಟಾಟಾ.
ಸಾತ್ವಿಕ್ ಬಾಯ್
ಹಾ, ಚೆನ್ನಾಗಿ ಟಾಟಾ ಮಾಡ್ತಾನೆ.
ಬಾಯ್ ಹೇಳು,
ಟಾಟಾ
ನೀ ಬಾಯ್ ಹೇಳು ಕಂದ.
ನೋಡಲ್ಲಿ ವಿಡಿಯೋ. ಟಾಟಾ ಟಾಟಾ ಟಾಟಾ.
ಬಂದಿದೀವಿ ನಮ್ಮ ತಾತ ಅಜ್ಜಿ ಮನೆ. ಇದು ನಮ್ಮ ತಾತ, ಇದು ಅಜ್ಜಿ.
ಕಾಂಗರು.
ಹ್ಞೂ ನೋಡಿ, ಇದು ಕಾಂಗರು.
ಏ ಪುಟಿ,
ಇವಳೆ ಹೆಂಗ್ ಮಾಡೋದು
ಬಿದೋಗ್ತೀಯ, ಬಿದೋಗ್ತೀಯ, ಕೂತ್ಕೋ ಕೂತ್ಕೋ, ಬಿದೋಗ್ತೀಯ, ಬಿದೋಗ್ತೀಯ ಪುಟ್ಟ, ಕೂತ್ಕೋ ಪುಟ್ಟ, ಬಿದೋಗ್ತೀಯ ಪುಟ್ಟ.
ನಮ್ಮ ಅಜ್ಜಿ ಇದು. ನಮ್ಮ ಅಜ್ಜಿ ಕಮ್ಮಿ ಅಂದರು ninety seven ninety eight years.
ಕೂತ್ಕೋ ಪುಟ್ಟ.
ವಾ, ಎಲ್ಲಿ ತಾತ? ಅಲ್ಲೋದ್ರಾ? ಅಲ್ಲಿ ತೋರ್ಸೋಳ ಬೇಡ.
ನಿಮ್ ತಾತ ಎಲ್ಲಿ? ಕೂತ್ಕೋ, ಇಲ್ಲೇ ಕೂತ್ಕೋ, ಇಲ್ಲೇ ಕೂತ್ಕೋ, ಇಲ್ಲೇ ಕೂತ್ಕೋ.
ಹಾ, ಏನಾಗ್ಬೇಕು? ಮುತ್ ಮುತ್ತಜ್ಜಿ ಆಗ್ಬೇಕಾ ನಿಂಗೆ?
ಹ್ಞೂ ಹಾ, ಮುತ್ತಜ್ಜಿ ಆಗ್ಬೇಕು ನಾನು.
ಮುತ್ತಜ್ಜಿ ಮನೆಗೆ ಬಂದಿದ್ಯಾ?
ಹ್ಞೂ ಪುಟಿ, ಮುತ್ತಜ್ಜಿ ಮನೆಗೆ ಬಂದು ನೀ ತುಂಬಾ ಮಾತಾಡ್ತೀಯಂತೆ. ಆ ಪ್ರಭು ಎಲ್ಲಿ? ಪ್ರಭು
ತಾತ ಎಲ್ಲಿ?
ತಾತ ಎಲ್ಲಿ ಪುಟ್ಟ?
ನಾನಾ ನಾನಾ ಇಲ್ಲಿ?
ಹಾ, ನಾನಾ ಎಲ್ಲಿ ಮಾ?
ನಾನಾ ಇಲ್ಲಿ?
ಅಲ್ಲಿ ಅವರು ಮುತ್ತಜ್ಜ, ನಾನ ಅಲ್ಲಿದ್ದಾರೆ.
ಇದು ಕಮ್ಮಿ ಅಂದ್ರೆ ಸೆವೆಂಟಿ ಇಯರ್ಸ್ ಆಗಿದೆ ಇದಕ್ಕೆ.
ಪುಟ್ಟಿ, ನಾನು ಯಾಕೆ
ಕೊಡು, ಈಸ್ಕೊಂಡ್ ಕೊಡು ಅಲ್ಲಿ ಅಜ್ಜಿಗೆ.
ಹಿಡ್ಕೊ ಹಿಡ್ಕೊ, ಹೋಗ್ಲಿ ಮಾತೆಲ್ಲ.
ಅಜ್ಜಿಗೆ ಕೊಟ್ಟೆಮ್ಮ, ಅಜ್ಜಿಗೆ ಎಳ್ಕೊಟ್ಟ ಕಂದ ನೀನು,
ಹ್ಮ್ ಹ್ಮ್
ಅಜ್ಜಿಗೆ ಎಳ್ಕೊಟ್ಟಮ್ಮ.
ಹ್ಮ್
ತಾತಂಗಿನಾರು ಕೊಡ್ಬಾರ್ದಾ? ತಾತಂಗಿನೂ ಕೊಡ್ಲಿಲ್ವಲ್ಲ ನೀನು. ಅಜ್ಜಿಗೆ ಮುಡ್ಸು ಹೋಗು, ಅಜ್ಜಿಗೆ ಮುಡ್ಸು ಹೋಗು, ಅಜ್ಜಿಗೆ ಮುಡ್ಸು ಹೋಗು.
ಓ- ಓಡಾಡ್ತೀಯಂತೆ, ಸುಮಾರು ಜನ ಎತ್ಕೋತಾರೆ ಇವಳನ್ನ.
ನಮ್ಮ ಅಜ್ಜಿ ಅದು. ಅಯ್ಯೋ, ಮನೇಲೇ ಇರಲ್ಲ ಅಜ್ಜಿ.
ಹೋಗ್ಲಿ ಬಿಡು, ಹಾಗೆ ಬೆಳೀಲಿ.
ಅಜ್ಜಿ ಕೊಡು. ಹ್ಯಾಪಿ ಸಂಕ್ರಾಂತಿ ಅನ್ನೋ. ಹ್ಯಾಪಿ.
ಹೇಳು ಹೇಳು ಹೇಳು, ಹಾ ಹೇಳು, ಹ್ಯಾಪಿ ಸಂಕ್ರಾಂತಿ
ಅದು ಇನ್ನೊಬ್ರ ಅಜ್ಜಿಗೆ, ಮನ್ನೋ ಅಜ್ಜಿಗೆ ಹೇಳು ಹ್ಯಾಪಿ. ಅವ್ರು ಬಂದಿಲ್ಲ, ಅವ್ರ ಆಫೀಸಲ್ಲಿದ್ದಾರೆ ಅದಕ್ಕೆ.
ಭಾರಿ ಬರ್ಬೋದಿತ್ತಲ್ಲ.
ಇವ್ರು ನೋಡಿ ನಮ್ಮ ತಾತ ಒನ್ not two ಇಯರ್ಸ್ ಇದಾರೆ ತಾತ.
ಆಗ ಹೌದು, ಚೆನ್ನಾಗಿಲ್ಲ.
ಹ್ಞೂ
ನನಗೆ ಸರಿ ಸರಿ ವಾಂತಿ ಆಯಿತು.
ಹಾಂ, ಯಾ
ಕೈ ಕೊಡಿ.
ಹ್ಯಾಪಿ ಬರ್ಡೇ ಇನ್ ಅಡ್ವಾನ್ಸ್. ನಾ ಇರಲ್ಲ ಅವತ್ತಿನ ದಿನಕ್ಕೆ ಅದಕ್ಕೆ.
ಹಾಂ, ಹಾಗೆ
ಎಷ್ಟು ವರ್ಷ ಈ ಸರಿ ಬರ್ಡೇ ಬಂದರೆ?
ಚಿರಂಜೀವಿ ಭಗವಂತನಿಗೆ ದೀರ್ಘಾಯುಷ್ಯ ಕೊಡಲಿ.
ಆ, ನೂರ ಒಂದ್ ತುಂಬುತ್ತೆ.
Thank you ತಾತ. ನೂರ ಒಂದು ತುಂಬುತ್ತೆ, ನೂರ ಎರಡಕ್ಕೆ ಬೀಳುತ್ತೆ.
ಹಾಂ,
ಹ್ಞೂ, ಓಕೆ ತಾತ.
ನೂರ
ನಾ ಈ ನೋಡಿ ನಮ್ಮ ಪುಟ್ಟಿನೂ ಹ್ಯಾಪಿ ಹೇಳು ಕಂದ,
ಹ್ಯಾಪಿ ಹೇಳುಮ.
ಹ್ಯಾಪಿ ಹೇಳು ತಾತಂಗೆ. ಹ್ಞೂ ತಾತ.
ಏನು ಸಂತೋಷ ಇವತ್ತು, ತುಂಬ ಸಂತೋಷ ಆಯಿತು ನಮ್ಗೆ.
<laughs>
ಓಕೆ ಎವ್ರಿವನ್, ಇವತ್ತಿನ ಈ ವ್ಲಾಗ್ ಇಲ್ಲಿ ಕ್ಲೋಸ್ ಮಾಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಆ್ಯಕ್ಚುಲಿ ಇವತ್ತು ಖುಷಿಯಾಗಿ ಇರೋ ವಿಚಾರ ಏನಪ್ಪ ಅಂದರೆ, ನಮ್ಮ ತಾತ ಅಜ್ಜಿನ ಮೀಟ್ ಮಾಡಿದೆ. ನನಗಂತೂ ಸಖತ್ ಖುಷಿ ಆಯಿತು. ನಮ್ಮಮ್ಮ ಹೋದಾಗಿಂದನೂ ನನಗೆ ನಮ್ಮ ಅಜ್ಜಿನೇ ತುಂಬಾ ಸಪೋರ್ಟಿವ್ ಆಗಿ ನಮ್ಮ ಫ್ಯಾಮಿಲೀಲಿ ಸ್ವಲ್ಪ ಹೆಲ್ಪ್ ಮಾಡ್ತಾ ಇರ್ತಾರೆ. ನನಗೆ ಏನಾದ್ರು ಬೇಜಾರು ಅನ್ನಿಸ್ದಾಗ ಎಲ್ಲ ಸಮಾಧಾನ ಮಾಡ್ತಾ ಇರ್ತಾರೆ. ಮತ್ತು ಇನ್ನೊಂದು ಖುಷಿ ವಿಚಾರ ಏನಂದರೆ, ನಮ್ಮ ತಾತ ಒನ್ not one complete ಆಗಿ ಒನ್ not two years ಆಗುತ್ತೆ ಈ ಮಂತ್ ಟ್ವೆಂಟಿ ಫೋರ್ತ್ಗೆ. ಸೊ ನಾನು ತಾತ ಇಬ್ಬರೂ ಒಂದೇ ಮಂತಲ್ಲಿ ಹುಟ್ಟಿರೋದು. ಅದೊಂದು ನನಗೆ ಆ್ಯಕ್ಚುಲಿ ಯಾವಾಗಲೂ ಖುಷಿ ತರುವಂಥ ವಿಚಾರ. ಎನಿವೇ, ಇವಾಗ ಕ್ಲೋಸ್ ಮಾಡ್ತಾ ಇದ್ದೀನಿ ವ್ಲಾಗು. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. Bye, take care, good night.